ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ವಿಡಿಯೋ ಕೆಳಗೆ ಹೋಗುತ್ತಿದ್ದಂತಹ ಮಾರ್ಕೆಟ್ ನಿನ್ನೆ ಎಲ್ಲ ಇವತ್ತು ಸಡನ್ ಅಪ್ಸೈಡ್ ಮೂವ್ ಆಗಲು ಕಾರಣ ಏನು? ಸೊ ಇವತ್ತು ಏನೇನೆಲ್ಲ ಆಯಿತು ಮಾರ್ಕೆಟಲ್ಲಿ? ಸೊ ಮಾರ್ಕೆಟ್ ಇವತ್ತು ಪಾಸಿಟಿವಿಟಿ ಆಗಿ ಮೂವ್ ಆಗೋಕ್ಕೆ, ಪಾಸಿಟಿವ್ ಸ್ಟ್ರೆಂತ್ ಬರೋಕ್ಕೆ ಕಾರಣಗಳೇನು, ಅದನ್ನೆಲ್ಲ ನೋಡೋಣ. ಸೊ ಇದರಲ್ಲಿ ಮೇಯ್ನ್ ಥಿಂಗ್ ಏನಪ್ಪ ಅಂದರೆ ಇನ್ಫೋಸಿಸ್ ಸ್ಟಾಕ್ಸ್ ಬೈ ಬ್ಯಾಕರ್ಸ್ ಒಂದಾದರೆ, you India U S trade deal ಎರಡನೇದಾಗಿದೆ. ಮತ್ತು ಆ ಟ್ರೇಡ್ ಡೀಲಲ್ಲಿ ನಮಗೆ ಬೇಕಾದಂಥ ಕೆಲವೊಂದು tariffನ ಕಡಿತಾ ಇದೆ. ಸೊ ಅದ್ರ ಜೊತೆ ನಮ್ಮ ಮಾರ್ಕೆಟ್ ಏನೇನು ಏನೇನಾಗುತ್ತೆ, ನಾವು ನಾಳೆ ಏನು ಮಾಡಬೇಕು ಅದನ್ನು ನೋಡ್ತಾ, ಅದ್ರ ಕಂಪ್ಲೀಟ್ ಡೀಟೇಲ್ಸ್ ನೋಡ್ತಾ ಹೋಗೋಣ ಬನ್ನಿ. ಸೊ ಅದಕ್ಕಿಂತ ಮುಂಚೆ ನಾನು DISCLAIMER ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ, only for educational informational purpose only. ನಿಮ್ಗೆ ಯಾರಿಗಾದರೂ ಫರ್ದರ್ ಅಪ್ಡೇಷನ್ ಬೇಕು ಮಾರ್ಕೆಟ್ ರನ್ ಆಗೋ ಟೈಮಲ್ಲಿ ಅಂದರೆ, ಇದು ನನ್ನ ಟೆಲಿಗ್ರಾಮ್ ಚಾನಲ್ಲು, ನೀವು ಹೋಗಿ ಈ ಟೆಲಿಗ್ರಾಮ್ ಚಾನಲಲ್ಲಿ ಜಾಯ್ನ್ ಆಗ್ಬೋದು. ಇದು ನಿಫ್ಟಿ ಚಾರ್ಟ್ ಆಗಿದೆ. ಸೊ ಈ ನಿಫ್ಟಿ ಚಾರ್ಟಲ್ಲಿ ಒನ್ ಡೇ ಕ್ಯಾಂಡ್ಲು ಏನು ಹೇಳ್ತದೆ ಅಂತ ನೋಡೋಣ ಬನ್ನಿ. ಸೊ ಬುಲ್ಲಿಶ್ ಎಂಗಲ್ಫಿಂಗ್ ಕ್ಯಾಂಡ್ಲ್ ಆಗಿದೆ. ಸರ್, ನೀವೇನು ಸರ್ ದಿನ ಒಂದೊಂದು ಹೇಳ್ತೀರ ಅಂತ ಕೇಳ್ಬೋದು. ನಿನ್ನೆ ಹೇಳಿದ್ರಿ ಬೇರಿಶ್ ಇಂಗಲ್ಫಿಂಗ್, ಮಾರ್ಕೆಟ್ ಕೆಳಗೆ ಬೀಳುತ್ತೆ ಅಂತ. ಸೊ ಇದರಲ್ಲಿ ಕೆಲವೊಂದು ರೂಲ್ಸ್ಗಳಿದ್ದಾವೆ. ಇದು ಬೇರಿಶ್ ಇಂಗಲ್ಫಿಂಗ್ ಆಗಿ ಈ ಲೋಯರ್ ಲೆವೆಲಲ್ಲಿ ಬಾಡಿ ಬ್ರೇಕ್ಔಟ್ ಕೊಟ್ಟಿದ್ರೆ ಮಾರ್ಕೆಟು ಕಂಪ್ಲೀಟ್ ಡೌನ್ಫಾಲ್ ಆಗ್ತಿತ್ತು. ಸೊ ಅದೇ ರೀತಿ ಇಲ್ಲಿ ಬುಲ್ಲಿಶ್ ಇಂಗಲ್ಫಿಂಗ್ ಆಗಿದೆ. ನಾಳೆ ಏನಾದರೂ ಮಾರ್ಕೆಟು ಈ ಹೈ ಲೆವೆಲ್ನ ಬ್ರೇಕ್ಔಟ್ ಕೊಟ್ಟರೆ ನಮಗೆ ಒಂದು ದೊಡ್ಡ ಅಪ್ ಮೂವ್ ನೋಡೋ ಚಾನ್ಸಸ್ ಇದೆ. ಸೊ ತುಂಬ ದಿನಗಳಾದಮೇಲೆ ಮೊನ್ನೆ ತಾನೇ ಟ್ವೆಂಟಿ ಸಿಕ್ಸ್ ತೌಸಂಡ್ ಮೇಲೆ ನಮ್ಮ ಮಾರ್ಕೆಟು ಒಂದು ಕ್ಲೋಸ್ನ ಕೊಟ್ಟಿತ್ತು. ಸೊ ಅದು ಬಿಟ್ಟರೆ ಇವತ್ತು ನಮ್ಮ ಮಾರ್ಕೆಟು ಒಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ಮೇಲೆ ಕ್ಲೋಸ್ನ ಕೊಟ್ಟಿದೆ. ಸೊ ಆ್ಯಸ್ ಯೂಶುವಲ್ ಅದು ನಮ್ಮ ಮಾರ್ಕೆಟಲ್ಲಿ ನಾನು ಫೈವ್ ಮಿನಿಟ್ಸ್ಗೆ ನಮ್ಮ ಮಾರ್ಕೆಟ್ನ ಸ್ವಿಚ್ ಮಾಡಿದ್ದೀನಿ. ಸೊ ನಾನು ನಿನ್ನೆ ಏನಂತ ಹೇಳಿದ್ದೆ, ನಿನ್ನೆ ಇಲ್ಲಿತ್ತು, ಇಲ್ಲೇನಂತ ಹೇಳಿದ್ದೆ, ಮಾರ್ಕೆಟ್ ಏನಾದರೂ ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಒಂದು five minute candle call side ಹೋದರೆ ವೆಯ್ಟ್ ಮಾಡಿ, ಮತ್ತೆ ರೀಟ್ರೇಸ್ಮೆಂಟ್ ಬಂದಾದಮೇಲೆ ಕಾಲ್ ಸೈಡ್ ಏನಾದರೂ ಹೋದರೆ ನೀವು ಕಾಲ್ಗೆ ಬೈ ಪ್ಲ್ಯಾನ್ ಮಾಡಿ ಅಂತ ಹೇಳಿದ್ದೆ. ಸೊ ನೋಡಿ, ಇಲ್ಲಿ five minutes candle, first candle ಅದ್ರ ಬ್ರೇಕೌಟ್ ಆಯಿತು. ಈ ಬ್ರೇಕೌಟ್ ಆದಮೇಲೆ ಇಲ್ಲಿಂದ ಇಲ್ಲಿವರೆಗೆ ಒಂದು ಟ್ರೇಡ್ ಆರಾಮಾಗಿ ಒಂದು ಈಸಿ ಟ್ರೇಡ್ ಸಿಕ್ಕೈತೆ. ನೋಡಿ, ಇಲ್ಲಿಂದ ಇಲ್ಲಿಂದ ಈ ಒಂದು ಜೋ ಬ್ರೇಕೌಟ್ ಝೋನಲ್ಲಿ ಇವು ರೆಡ್ ಕ್ಯಾಂಡ್ಲ್ ಇದೆಯಲ್ಲ, ಅದು ನಮಗೆ ಒಂದು ರೀಟ್ರೇಸ್ಮೆಂಟ್ ಝೋನ್ನ ಸೂಚಿಸ್ತದೆ. ಸೊ ಈ ಬ್ರೇಕೌಟ್ ಆದಮೇಲೆ ಒಂದು ಈಸಿಯಾಗಿ ಇಲ್ಲಿವರೆಗೆ ಒಂದು ಪ್ರಾಪರ್ ಟ್ರೇಡ್ ಟ್ರೇಡ್ ಸಿಕ್ಕಿದೆ. ಸೊ ಇದನ್ನು ನಾನು ನಿನ್ನೆಲೇ ವಿಡಿಯೋ ಮಾಡಾಕಿದ್ದೀನಿ, ನೀವು ಒನ್ ಟೈಮ್ ಹೋಗಿ ನೋಡಿ. ಮತ್ತು ನಿನ್ನೆ ನಾನು ಹೇಳಿದ್ದೆ, ಇದು ನಮ್ಮದು ಒಂದು ವ್ಯಾಲ್ಯೂಯಬಲ್ ಝೋನ್ ಆಗಿದೆ. ಈ ಝೋನ್ಗೆ ರೆಸ್ಪೆಕ್ಟ್ ಮಾಡಿ ಮತ್ತೆ ಇಲ್ಲಿ ಬ್ರೇಕ್ಔಟ್ ಆದರೆ T P one T P two ಅಂತ ನೀವು ಟಾರ್ಗೆಟ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಈ ರೆಸ್ಪೆಕ್ಟ್ ಮಾಡಿಕೊಂಡು ಮತ್ತೆ ಅದು ಮೇಲೋಗ್ತಿದೆ ಅಂದರೆ ಮತ್ತೆ ಈ ಬ್ರೇಕ್ಔಟ್ ಝೋನಲ್ಲಿ ನೀವು ಕಾಲ್ ಸೈಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ನಾನು ನಿನ್ನೆ ನಿಮಗೆ ಹೇಳಿದ್ದೆ. ಸೊ ಇವತ್ತು ಸುಧಾ ಅದೇ ರೀತಿ ವರ್ಕ್ ಆಗಿದೆ. ನಿಮಗೆ ಡೌಟ್ ಇದ್ದರೆ ಹೋಗಿ ನಂದು ಹಳೆ ವಿಡಿಯೋ ಐತೆ, ಅಪ್ಡೇಟ್ ಮಾಡಿದ್ದೀನಿ ನೋಡಿ. ಸೊ ಇವಾಗ ನಾವು ನಾಳೆ ಏನು ಮಾಡಬೇಕು ಅಂತ ನೋಡೋಕ್ಕಿಂತ ಮುಂಚೆ ಇವತ್ತು ಮಾರ್ಕೆಟ್ ನಮಗೆ ಸಡನ್ ಅಪ್ ಸಡನ್ ನಮಗೆ ಬೈಯಿಂಗ್ ಸ್ಟ್ರೆಂತ್ ಕೊಡೋಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ ಒನ್ ಒಂದನೇದು one of the main thing Infosys buyback ಆಗಿದ್ದು ಒಂದ ಟ್ರೇಡ್ ಡೀಲ್ ಬಗ್ಗೆ ಟಾಕ್ಸ್ ಇತ್ತು. ಸೊ ಆ ಟಾಕ್ ಇವತ್ತು ನಮ್ಮ ಪಿಯೂಷ್ ಗೋಯಲ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಆ ಸ್ಟೇಟ್ಮೆಂಟ್ ಕೊಟ್ಟಿದ ತಕ್ಷಣವೇ ಮಾರ್ಕೆಟ್ಗೆ ಒಂದು ಸ್ಟ್ರೆಂತ್ ಬಂತು. ಇನ್ನೊಂದೇನಪ್ಪ ಅಂದರೆ ಇನ್ನೊಬ್ರು ವಿಶ್ ಇನ್ನೊಬ್ಬರು ದೊಡ್ಡ ವಿಶ್ಲೇಷಕರು, ಅವ್ರ ನೇಮು ನಾನು ಬಾಯಲ್ಲಿಲ್ಲ, ಸೊ ಅರ್ಧಂಬರ್ಧ ಹೇಳ್ಬಾರ್ದು ಅಂತ ನಾನು ಹೇಳ್ತಿಲ್ಲ. ಸೊ ಅವರು Sensex two thousand twenty six ಎಂಡಷ್ಟರಲ್ಲಿ one lakh four one lakh four ತೌಸಂಡ್ವರೆಗೆ ಹೋಗುತ್ತೆ ಅನ್ನೋದೊಂದು ಅವ್ರ ಮಾತು. ಗೋಲ್ಡ್ಸ್ಮನ್ ಸಾಚ್ ಏನು ಹೇಳಿದ್ರು ಅದೇ ರೀತಿ ಇವರು ಇದೊಂದು ಸ್ಟೇಟ್ಮೆಂಟ್ ಕೊಟ್ಟರು. ಅದು ಒಂದು ನಮ್ಮ ಮಾರ್ಕೆಟ್ಗೆ ಒಂದು ಬಲ ತುಂಬಿತು. ಸೊ ಇವಾಗ ಇವಾಗ ಈಗ ಒಂದೊಂದೇ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಏನಕ್ಕೆ ಅಂದರೆ ಎರಡೆರಡು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ನೋಡಲ್ಲ, ಇದು ಇಲ್ಲ. ಸೊ ಈ ಮಾರ್ಕೆಟ್ ಪ್ರಿಡಿಕ್ಷನ್ ಜೊತೆ ನಾನು ಅದನ್ನು ನಿಮಗೆ ಹೇಳ್ಕೊಡ್ತಾ ಹೋದರೆ ನಿಮಗೆ ಅದು ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈಗ ಇನ್ಫೋಸಿಸ್ I T sector ನಮಗೆ ಒಂದು ಬೈ ಬ್ಯಾಕ್ ಬೈ ಬ್ಯಾಕ್ ಆಗಿ ಬಂತು. ಏನಕ್ಕೆ ಬೈ ಬ್ಯಾಕ್ ಅಂತ ಕರಿತೀವಿ? ಈ ಬೈ ಬ್ಯಾಕ್ ಅಂದರೆ ಸರಳವಾಗಿ ಒಂದು ಹಂತವಾಗಿ ನಿಮಗೆ ವಿವರಿಸ್ಬೇಕಂದ್ರೆ ತನ್ನದೇ ಷೇರುಗಳನ್ನು ಮತ್ತೆ ಹಿಂತೆಗೆದು ಖರೀದಿ ಮಾಡಿಕೊಳ್ಳುವುದು. ಅಂದರೆ ಇರೋ ಶೇರ್ನ ಮತ್ತೆ ವಾಪಸ್ ತಗೊಂಡು ಮತ್ತೆ ಅದನ್ನೇ ಕಡಿಮೆ ದುಡ್ಡಲ್ಲಿ ಬೈ ಮಾಡೋದು. ಅದು ಎಷ್ಟು ದುಡ್ಡಲ್ಲಿ ಬೈ ಆಗಿದೆ ಅಂದರೆ ಇನ್ಫ್ eighteen thousand crore buyback ಆಗಿದೆ. ಇದೊಂದು ಇಡೀ ನಮ್ಮ ಹಿಸ್ಟ್ರಿಯಲ್ಲೇ ಇದು ಒಂದು ದೊಡ್ಡ, ಇದರಿಂದ ಒಂದು ಹಿಸ್ಟ್ರಿಯಲ್ಲೇ ದೊಡ್ಡ ಮಟ್ಟದ ದೊಡ್ಡ ಮಟ್ಟದ ಬೈಬ್ಯಾಕ್ ಆಗಿದೆ. ಇದು ನವಂಬರ್ ಇಪ್ಪತ್ತರಿಂದ ನವಂಬರ್ ಇಪ್ಪತ್ತಾರರವರೆಗೆ ಇರುತ್ತೆ. ಸೊ ಇದರಲ್ಲಿ ಒಂದು ಬೈಬ್ಯಾಕ್ ಬೆಲೆ ಸಾವಿರದ ಎಂಟುನೂರು ರೂಪಾಯಿ, ಒಂದು ಶೇರ್ಗೆ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ ನೀ ಈ ಇನ್ಫೋಸಿಸ್ನ ಶೇರ್ ಬೆಲೆ. ಸೊ ನೀವು ಇದು ಈ ಸಾವಿರದ ಎಂಟುನೂರು ಇರೋದ್ರಿಂದ ಪ್ರತಿ ಶೇರ್ಗೆ ಈ ಶೇರ್ ಕಂಪೇರ್ ಮಾಡಿದ್ರೆ ಸರಿಸುಮಾರು ಹತ್ತೊಂಬತ್ತು ಪರ್ಸೆಂಟು ಆ ಒಂದು ಪ್ರತಿ ಶೇರಿನ ಬೆಲೆಗಿಂತ ಇದು ದೊಡ್ಡದಾಗಿದೆ, ಹೆಚ್ಚಾಗಿದೆ. ಇದನ್ನು ಯಾರು ಬೈಬ್ಯಾಕ್ನಲ್ಲಿ ಭಾಗವಹಿಸ್ಬೋದು ಅಂದರೆ ಕಂಪನಿ ಎರಡು ವರ್ಗದಲ್ಲಿ ಶೇರ್ಗಳನ್ನು ಖರೀದಿಸುತ್ತದೆ. ಒಂದು ಸ್ಮಾಲ್ ಶೇರ್ ಹೋಲ್ಡರ್ಸ್, ಎರಡು ಲಕ್ಷಕ್ಕಿಂತ ಕಡಿಮೆ ಹೂಡಿಕೆ ಇರುವವರು.
ಇನ್ನೊಂದು ಜನರಲ್ ಕ್ಯಾಟಗರಿ ಆಯಿತಾ. ಸ್ಮಾಲ್ ಶೇರ್ ಹೋಲ್ಡರ್ ಅಂದರೆ ನಿಮಗೆ ಡೌಟ್ ಬರ್ಬೋದು. ಆ ಡೌಟ್ ಏನಪ್ಪ ಅಂದರೆ, ರೆಕಾರ್ಡಿಂಗ್ ದಿನ ನವಂಬರ್ ಹದಿನಾಲ್ಕರಂದು ಇನ್ಫೋಸಿಸ್ ಶೇರ್ಗಳ ಮೌಲ್ಯ ಎರಡು ಲಕ್ಷಕ್ಕಿಂತ ಕಡಿಮೆ ಆದವರು ಇದನ್ನು ಸ್ಮಾಲ್ ಶೇರ್ ಹೋಲ್ಡರ್ ಆಗ್ಬೋದು. ಮತ್ತು ಅನ್ಟೈಟಲ್ಮೆಂಟ್ ರೇಷಿಯೋ, ತಕ್ಕಷ್ಟು ಹಕ್ಕು ಅಂತ, ಅನ್ಟೈಟಲ್ಮೆಂಟ್ ರೇಷಿಯೋ ಅಂತ ಒಂದು ಬಿಟ್ಟವ್ರೆ, ತಕ್ಕಷ್ಟು ಹಕ್ಕು. ಅನ್ ಅನ್ಟೈಟಲ್ಮೆಂಟ್ ರೇಷಿಯೋ ಅಂದರೆ ಹೇಳ್ಕೊಟ್ಟೆ, ಇದು small share holders two is to eleven ಅಂದರೆ ಈ ಸ್ಮಾಲ್ ಶೇರ್ ಶೇರ್ ಹೋಲ್ಡರ್ಗೆ two is to eleven two is to eleven ಅಂದರೆ ಏನು, ಹನ್ನೊಂದು ಶೇರ್ಗಳಿಗೆ ಎರಡು ಶೇರ್ಗಳನ್ನು ಟೆಂಡರ್ ಮಾಡಬಹುದು. ಈ ನೀವು ಬೈಬ್ಯಾಕ್ ಅಂದರೆ ಇದೆ, ನೇರವಾಗಿ ತಿಳ್ಕೊಂಬಿಡಿ. ಹನ್ನೊಂದು ಶೇರ್, ಹನ್ನೊಂದು ಈಗ ಅವ್ರು ಟೋಟಲ್ ಶೇರ್ ತೊಗೊಂಡಿರ್ತಾರೆ, ಆ ಶೇರ್ಗೆ ಕೌಂಟ್ ಮಾಡಿ ಹನ್ನೊಂದು ಕವರೇಜ್ ಮಾಡಿ, ಈಗ ಹನ್ನೊಂದೊಂದು ಹನ್ನೊಂದು ಹತ್ತು, ನೂರ ಹತ್ತು ಶೇರ್ ಇರೋರಿಗೆ ಹತ್ತು ಶೇರ್, ನೂರತ್ತು ಶೇರ್ ಇರೋರಿಗೆ ಇಪ್ಪತ್ತು ಶೇರು ಒಂದು ಟೆಂಡ್ರ್ ಮಾಡ್ಬೋದು, ಟೆಂಡ್ರು ಮಾಡ್ಬೋದು. ಇನ್ನು ಜನರಲ್ ಕ್ಯಾಟಗರಿ, ಜನರಲ್ ಕ್ಯಾಟಗರಿಯರಿಗೆ ತಿಳ್ಕೊಳ್ಳಿ, ಇದು ಅನ್ಟೈಟಲ್ಮೆಂಟ್ ರೇಷಿಯೋದವ್ರಿಗೆ. ಜನರಲ್ ಕ್ಯಾಟಗರಿಯರಿಗೆ ಎಷ್ಟು ಮಾಡ್ಬೋದು ಅಂದರೆ seven is to seven nought six. ಅಬ್ಬಬ್ಬಬ್ಬಬ್ಬ, general ಕ್ಯಾಟಗರಿಗೆ ಎಷ್ಟೊಂದಿದೆ, seven is to seven seven nought six, ಎಷ್ಟೊಂದು ನೋಡಿ. ಪ್ರೊಮೋಟರ್ಸ್ ಇದರಲ್ಲಿ ಭಾಗವಹಿಸುತ್ತಿಲ್ಲ. ಇದು ಇದು ಯಾಕೆ ಮುಖ್ಯ ಗೊತ್ತಾ? ಇನ್ಫೋಸಿಸ್ನ ಪ್ರೊಮೋಟರ್ಸ್ ಬೈಬ್ಯಾಕ್ನಲ್ಲಿ ಷೇರು ಮಾರದೇ ಇದ್ದಾರೆ, ಅಂದರೆ ಅವರು ಶೇರ್ ಮಾರಕ್ಕೆ ಹೋಗ್ತಾನೆ ಇಲ್ಲ. ಇದರಿಂದ ರೀಟೈಲರ್ಸ್ ಇನ್ವೆಸ್ಟರ್ಸ್ಗಳಿಗೆ ಹೆಚ್ಚು ಅಕ್ಸೆಪ್ಟೆನ್ಸ್ ರೇಷಿಯೋ ಸಿಗುವ ಸಾಧ್ಯತೆ ಇದೆ. ಸೊ ಅದರಿಂದ ಮಾರದೇ ಇರುವುದು ಕಂಪನಿಯ ಭವಿಷ್ಯದಲ್ಲಿ ಎಂ ಭವಿಷ್ಯದಲ್ಲಿ ವಿಶ್ವಾಸವಿದೆ. ಅಂದರೆ ಕಂಪ್ನಿ ಇನ್ನು ಮುಂದೆ ದೊಡ್ಡದಾಗಿ ಬೆಳೆಯುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲೈತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ತೆರಿಗೆ ಟ್ಯಾಕ್ಸ್ ಹೊಸದಾಗಿ ಬದಲಾದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ನಿಂದ ಬೈಬ್ಯಾಕ್ ಮೂಲಕ ಸಿಗುವ ಹಣವನ್ನು ಅಂದರೆ ಡಿವೈಡೆಡ್ ಆಗಿ ಪರಿಗಣಿಸಲಾಗುತ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಹಣ ತೊಗೊಂಡ್ರಿ ಅದನ್ನು ಕಂಪ್ನಿಯ ಆದಾಯ ಪಟ್ಟಿ ಆದಾಯ ಪಟ್ಟಿಯಲ್ಲಿ ತೋರಿಸ್ತೀವಿ, ಆದಾಯ ಡಿವೈಡೆಡ್ ಆಗಿ ಪರಿಗಣಿಸಲಾಗುತ್ತದೆ ಅಂತ ಹೇಳ್ತಿದ್ದಾರೆ ಈ ಟ್ಯಾಕ್ಸಲ್ಲಿ. ಇದರ ಮೇಲೆ ನಿಮ್ಮ ತೆರಿಗೆ ಸ್ಲ್ಯಾಬ್ ಪ್ರಕಾರ ಕೊಡಬೇಕು. ಅಂದರೆ ಯಾರ್ಯಾರೆಲ್ಲ ಶೇರ್ ತೊಗೊಂಡಿದ್ದೀರಿ, ಇದು ಮಾಡ್ತಾಯಿದ್ದೀರಿ, ಸ್ಲ್ಯಾಬ್ ಪ್ರಕಾರ ನೀವು ತೆರಿಗೆನ ಕೊಡಬೇಕು, ಅಂದರೆ ಟ್ಯಾಕ್ಸ್ನ ಕಟ್ಟಬೇಕು. ಹೆಚ್ಚಿನ ತೆರಿಗೆ ಶ್ರೇಣಿಯವರಿಗೆ ಟೆಂಡರ್ ಮಾಡುವುದು ಲಾಭ ಕಡಿಮೆ.
ಅಂದರೆ ಅವ್ರು ಕಟ್ತಾರಲ್ಲ, ಅದಕ್ಕೆ ಲಾಭ ಕಡಿಮೆ. ಓಕೆನಾ? ಕಡಿಮೆ ತೆರಿಗೆ ಸ್ಲ್ಯಾಬ್ ಇರುವವರು ಬೈಬ್ಯಾಕ್ನಲ್ಲಿ ಟೆಂಡರ್ ಮಾಡುವುದು. ಅಂದರೆ ಕಡಿಮೆ ತೆರಿಗೆ ಸ್ಲ್ಯಾಬ್ ಇರೋರು ಬೈಬ್ಯಾಕ್ನಲ್ಲಿ ಟೆಂಡರ್ ಮಾಡುವುದಕ್ಕೆ ಅವ್ರಿಗೆ ತುಂಬ ಆದಾಯ ಇರ್ತದೆ. ಓಕೆನಾ? ಇಷ್ಟು ಇನ್ಫೋಸಿಸ್ನ ಮೂಲ ಸ್ಥಿತಿ, ಫಂಡಮೆಂಟಲ್ಸ್. ಇನ್ಫೋಸಿಸ್ನ ಫಂಡಮೆಂಟಲ್ ಟ್ರಾನ್ಸಿಷನ್ ಫೇಸ್ನಲ್ಲಿ ಇದೆ. ರೆವಿನ್ಯೂ ತುಂಬ ಚೆನ್ನಾಗಿದೆ, ಹೆಚ್ಚಾಗುತ್ತಿಲ್ಲ, ಅಲ್ಲೇ ತಟಸ್ಥವಾಗಿದೆ. ಬೈಬ್ಯಾಕ್ ಷೇರುಗಳ ಸಂಖ್ಯೆ ಕಡಿಮೆ, ಆದರೆ ಅರ್ನ್ ಪರ್ ಶೇರ್ ಮತ್ತು ರಿಟರ್ನ್ ಆನ್ ಇಕ್ವಿಟಿ ತುಂಬ ಚೆನ್ನಾಗೈತೆ. ಹೀಗಾಗಿ ಟೆಂಡರ್ ಮಾ ಟೆಂಡರ್ ಮಾಡದ ಲಾಂಗ್ ಟರ್ಮ್ ಹೋಲ್ಡರ್ಸ್ಗಳಿಗೂ ಇದು ಪ್ರಯೋಜನ ಪ್ರಯೋಜನ ಇದನ್ನು ತುಂಬ ನಿಮಗೆ ಒಂದು ಚಿಕ್ಕದಾಗಿ ಹೇಳಬೇಕು ಅಂದರೆ ಚಿಕ್ಕದಾಗಿ ನಿಮ್ಗೆ ಹೇಳಬೇಕು ಅಂದರೆ ಇನ್ಫೋಸಿಸು ಸಾವಿರದ ಎಂಟುನೂರು ಸಾವಿರದ ಎಂಟುನೂರು ಕೋಟಿ ಬೆಲೆಯಲ್ಲಿ ದೊಡ್ಡ ಬೈಬ್ಯಾಕ್ ಮಾಡ್ತಿದೆ. ಪ್ರಮೋಟರ್ಸು ಭಾಗವಹಿಸುವುದಿಲ್ಲ. ರೀಟ ಈ ಪ್ರಮೋಟರ್ಸ್ ಭಾಗ ಪ್ರಮೋಟರ್ಸ್ ಅಂದರೆ ಯಾರು? ಕಂಪನಿಯ ಶೇರ್ ಹೋಲ್ಡರ್ಸ್ನ, ಅಂದರೆ ನಾನು ಹೆಡ್ಡು ಅಂತ ತಗೋತಾರಲ್ಲ ಅವರು ಅವರು ಭಾಗವಹಿಸುವುದಿಲ್ಲ. ಸೊ ಆ ಭಾಗವಹಿಸೋದಿಲ್ಲದೆ ಇಲ್ಲದೆ ಇರೋದ್ರಿಂದ ನಮ್ಮ ರೀಟೇಲ್ ಸರ್ಗಳಿಗೆ ತುಂಬ ಶೇರ್ಗಳು ಸಿಗೋ ಚಾನ್ಸಸ್ ಇದೆ. ಮತ್ತು ಶಾ ಸ್ಮಾಲ್ ಶೇರ್ ಹೋಲ್ಡರ್ಗಳಿಗೆ ವಿಶೇಷ ಕೋಟ ಇದೆ. ಸೊ ಟ್ಯಾಕ್ಸ್ ಹೆಚ್ಚು ಇರುವವರಿಗೆ ಬೈಬ್ಯಾಕ್ ಲಾಭ ಕಡಿಮೆ ಆಗ್ಬೋದು, ಹಣಕಾಸು ಬಲವಾಗೈತೆ. ಸೊ ಇಷ್ಟು ಇನ್ಫೋಸಿಸ್ನ ಒಂದು ಕಂಪ್ಲೀಟ್ ಡೀಟೇಲ್ಸ್ ಆಯಿತು. ಓಕೆನಾ? ಈಗ ಈ ಮಾರ್ಕೆಟಲ್ಲಿ ನಾವು ನಾಳೆ ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ, ಈಗ ಮಾರ್ಕೆಟ್ ಏನಾದರೂ ನಾಳೆ ಇಲ್ಲಿ ಫ್ಲಾಟಿಶ್ ಓಪನ್ ಆದರೆ ನೀವು ಏನು ಮಾಡಬೇಕು? ಫ್ಲಾಟಿಶ್ ಓಪನ್ ಆಗಿ ಮಾರ್ಕೆಟು ಇಲ್ಲಿ ನೋಡಿ, ಇಲ್ಲಿ ಓಪನ್ ಆಯಿತು ನಮ್ಮ ಮಾರ್ಕೆಟು. ಇಲ್ಲಿ ಓಪನ್ ಆಗಿ market first candle five minutes breakout ಆಗೋವರೆಗೂ ಕಾರಿ, ಮತ್ತು ರೀಟ್ರೇಸ್ಮೆಂಟ್ ಬಂದು ಈ ಬ್ರೇಕೌಟ್ ಆಗಬೇಕಾದ್ರೆ ಈ ಬ್ರೇಕೌಟ್ ಝೋನಲ್ಲಿ ಬ್ರೇಕೌಟ್ ಝೋನಲ್ಲಿ ತಗೋಬೇಡಿ. ಈ ನಮ್ಮ ಇಪ್ಪತ್ತಾರು ಸಾವಿರದ ನೂರ ಮೂರು ಝೋನಿಗೆ ಬಂದಾದಮೇಲೆ ಇಲ್ಲಿಂದ ನೀವು ಇಲ್ಲಿವರೆಗೆ ನಿಮ್ಮ ಡಿಪೆಂಡ್ಸ್ ಆನ್ ನಿಮ್ಮ ಮಾರ್ಕೆಟ್ ಸ್ಟ್ರಾಟರ್ಜಿ ಬಗ್ಗೆ ನೀವು
ಈ ಸ್ವಿಂಗ್ ಬ್ರೇಕೌಟ್ ಮಾಡಬೇಕಾದ್ರೆ ಫಸ್ಟ್ ಕ್ಯಾಂಡ್ಲು ಅಂದರೆ ಫಸ್ಟ್ ಏನು ಓಪನ್ ಆಗುತ್ತೆ ಐದು ನಿಮಿಷದ ಕ್ಯಾಂಡ್ಲು, ಅದಾಗಿ ಆ ಸ್ವಿಂಗ್ನ ಬ್ರೇಕೌಟ್ ಮಾಡ್ಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಸ್ಕ್ಯಾಲ್ಪ್ ಮಾಡ್ತೀನಿ ಅನ್ನೋರು ಫಸ್ಟ್ ಟಾರ್ಗೆಟ್ ಅಂತ ಇಟ್ಕೊಳ್ಳಿ, ಮತ್ತು ಇಲ್ಲಿಂದ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟು ಅಂತ ಹೇಳ್ಕೊಳ್ಳಿ. ನಾಳೆ ಮಾರ್ಕೆಟು ಮತ್ತು ಇಲ್ಲೇನಾದ್ರು ಕರೆಕ್ಷನ್ ಬಂದರೆ ಟೈಮ್ ಪಾಸ್ ಮಾಡಿಕೊಂಡು ಇಲ್ಲಿ ಈ ಟೈಮ್ ಪಾಸಿಂದ ಮತ್ತೆ ಕರೆಕ್ಷನ್ ತೊಗೊಂಡು ಮತ್ತೆ ಮೇಲ್ ಬರೋ ಚಾನ್ಸಸ್ ಇದೆ. ಅದೇ ರೀತಿ ಮಾರ್ಕೆಟ್ ಇಲ್ಲಿಂದನೂ ಕರೆಕ್ಷನ್ ತೊಗೊಂಡು ಇಲ್ಲಿಂದ ಕೆಳಗೆ ಬಿದ್ದು ಮತ್ತೆ ಮೇಲೆ ಹೋಗೋ ಚಾನ್ಸಸ್ಸು ಇದೆ. ಸೊ ನಾಳೆ ನೀವು ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ನಿಮ್ಗೇನಾದರೂ ಬೇಕು ಅಂದರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೇಳಿ, ನಾನು ನಿಮಗೆ ಹಾಕ್ಕೊಡ್ತೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಕನ್ನಡಿಗ.